ಶಾಂತತೆಗೆ ಹೆಸರಾದ ನಮ್ಮ ಇಂಗ್ಲಿಷ್ ಮೇಡಮ್ಮು, ಪೋಲಿ ಮಾತಿಗೆ ಪ್ರಸಿದ್ಧರಾದ ನಮ್ಮ ಪ್ರಶಾಂತ್ ಸರು, ಎಷ್ಟೇ ಮಕ್ಕಳಿಗೆ ಹೊಡೆದರು ಪ್ರೀತಿ ಮಾಡೋ ಪಾಟೀಲ್ ಸರು, ಹೊಡೆದು ಹೊಡೆದು ಕಣ್ಣೀರು ಹಾಕೋ ನಮ್ಮ ಅಶ್ವಿನಿ ಮೇಡಮ್ಮು. ಜ್ಞಾನ ಜ್ಯೋತಿಯ ಟೀಚರ್ಸ್ ಕತೆ ಹೇಳ್ತೀನಿ ಕೇಳ್ರಿ, ಜ್ಞಾನ ಜ್ಯೋತಿಯ ಟೀಚರ್ಸ್ ಕತೆ ಹೇಳ್ತೀನಿ ಕೇಳ್ರಿ. ಇವರು ಮಾಡೋ ಆಟ ಪಾಠಕ ಫಿದಾ ಆಗ್ಯಾರ ನೋಡಿ, ಇವರು ಮಾಡೋ ಆಟ ಪಾಠಕ ಫಿದಾ ಆಗ್ಯಾರ ನೋಡಿ. ಎಲ್ಲದಕ್ಕೂ ಸೈ ಅನ್ನೋ ನಮ್ಮ ದೇಶ್ಮುಖ್ ಸರು, ಅದಕ್ಕೆ ಅವರಿಗೆ ಸಾಥ್ ನೀಡೋರು ನಮ್ಮ ಗಂಗು ಮೇಡಮ್ಮು. ಪ್ರತಿ ಮಾತಿಗೂ ತಪ್ಪು ಹುಡುಕೋ ನಮ್ಮ ಜ್ಯೋತಿ ಮೇಡಮ್ಮು, ಪ್ರತಿ ಮಾತಿಗೂ ತಪ್ಪು ಹುಡುಕೋ ನಮ್ಮ ಜ್ಯೋತಿ ಮೇಡಮ್ಮು. ಅದಕ್ಕೆ ಅವರಿಗೆ ತಿಳಿ ಹೇಳೋರು ನಮ್ಮ ವೈಶಾಲಿ ಮೇಡಮ್ಮು, ಅದಕ್ಕೆ ಅವರಿಗೆ ತಿಳಿ ಹೇಳೋರು ನಮ್ಮ ವೈಶಾಲಿ ಮೇಡಮ್ಮು. ಜ್ಞಾನ ಜ್ಯೋತಿಯ ಟೀಚರ್ಸ್ ಕತೆ ಹೇಳ್ತೀನಿ ಕೇಳ್ರಿ, ಜ್ಞಾನ ಜ್ಯೋತಿಯ ಟೀಚರ್ಸ್ ಕತೆ ಹೇಳ್ತೀನಿ ಕೇಳ್ರಿ. ಇವರು ಮಾಡೋ ಆಟ ಪಾಠಕ ಫಿದಾ ಆಗ್ಯಾರ ನೋಡಿ. ಚಿನ್ನಕ್ಕೆ ಸಮಾನ ಅರ್ಥ ಅವರೇ ಸುವರ್ಣ ಮೇಡಮ್ಮು, ಶಾಂತತೆಗೆ ವಿರುದ್ಧ ಅರ್ಥ ನಮ್ಮ ಪೂಜಾ ಮೇಡಮ್ಮು. ಚಿನ್ನಕ್ಕೆ ಸಮಾನ ಅರ್ಥ ಅವರೇ ಸುವರ್ಣ ಮೇಡಮ್ಮು, ಶಾಂತತೆಗೆ ವಿರುದ್ಧ ಅರ್ಥ ನಮ್ಮ ಪೂಜಾ ಮೇಡಮ್ಮು. ಎಲ್ಲ ಗೊತ್ತಿದ್ದು ಗೊತ್ತಿಲ್ಲ ಹಾಗೆ ಇರೋ ಆನಂದ್ ಸರು, ಎಲ್ಲ ಗೊತ್ತಿದ್ದು ಗೊತ್ತಿಲ್ಲ ಹಾಗೆ ಇರೋ ಆನಂದ್ ಸರು. ಕಥೆ ಮಾಡಿ ಸಾಹಿತ್ಯ ಬರೆದೋರು ನಿಮ್ಮ ಸೋಷಲ್ ಸರು, ಕಥೆ ಮಾಡಿ ಸಾಹಿತ್ಯ ಬರೆದೋರು ನಿಮ್ಮ ಸೋಷಲ್ ಸರು. ಜ್ಞಾನ ಜ್ಯೋತಿಯ ಟೀಚರ್ಸ್ ಕತೆ ಹೇಳ್ತೀನಿ ಕೇಳ್ರಿ, ಜ್ಞಾನ ಜ್ಯೋತಿಯ ಟೀಚರ್ಸ್ ಕತೆ ಹೇಳ್ತೀನಿ ಕೇಳ್ರಿ. ಇವರು ಮಾಡೋ ಆಟ ಪಾಠಕ ಫಿದಾ ಆಗ್ಯಾರ ನೋಡಿ, ಇವರು ಮಾಡೋ ಆಟ ಪಾಠಕ ಫಿದಾ ಆಗ್ಯಾರ ನೋಡಿ, ಇವರು ಮಾಡೋ ಆಟ ಪಾಠಕ ಫಿದಾ ಆಗ್ಯಾರ ನೋಡಿ.